ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ಇವತ್ತಿನ ವ್ಲಾಗ್ನ ಎಲ್ಲಿ ಶುರು ಮಾಡ್ತಾ ಇದ್ದೀನಿ ಅಂದರೆ, ಹೊಸ ಮನೆಗೆ ಬಂದಿದ್ದೀವಿ. ಅಂದರೆ ಮನೇನ ಚೇಂಜ್ ಮಾಡಿದ್ದೀವಿ. ಇವತ್ತು ಹಾಲುಕ್ಸೋಣ ಅಂತ ಮನೆಗೆ ಬಂದಿದ್ದೀವಿ. ಹುಷಾರಿಲ್ಲ, ನೋಡ್ತಾ ಇರೋದು ವಾಯ್ಸ್ ಚೇಂಜ್ ಆಗಿದೆ. ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳೆಲ್ಲ ಜೋಡಿಸ್ತಾ ಇದ್ದಾಳೆ. ಮನೆಯಲ್ಲೇ ಇಷ್ಟೊತ್ತು ನೀಟಾಗೆಲ್ಲ ಕ್ಲೀನ್ ಮಾಡಿ ಮಾಪ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀವಿ. ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ಇವಾಗ ಸ್ವಲ್ಪ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ. ಮನೆಯೆಲ್ಲ ತೋರಿಸ್ತೀನಿ ಬನ್ನಿ. ಇವಾಗ ಹೊಸ ಮನೆ ಇನ್ನು ಈ ರೀತಿಯಾಗಿದೆ. ಇವತ್ತು ಹಾಲುಕ್ಸೋಣ ಅಂತ ಅಂದ್ಬಿಟ್ಟು ಟೈಮ್ ಆಗಿದೆ. ಬನ್ನಿ, ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಈ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಟೈಮ್ ತೊಗೊಂಡೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮನೆ shifting ಅಂತಂದರೆ ಎಷ್ಟು ಕೆಲಸ ಇರುತ್ತೆ ಅಂತ ಗೊತ್ತೇ ಇರುತ್ತೆ ಮನೆ ಶಿಫ್ಟ್ ಮಾಡೋರಿಗೆ. ಹಾಗಾಗಿ ನಾನು ತುಂಬ ಲೇಟ್ ಮಾಡಿದೆ. ಹಾಗೆ ಅದ್ರ ಜೊತೆಗೆ ಹುಷಾರು ಕೂಡ ಇರಲಿಲ್ಲ. ಏನಾಗೋಯ್ತು ಅಂತಂದರೆ ಕ್ಲೀನಿಂಗ್ ಎಲ್ಲ ನಂದು ಒಬ್ಬಳದೇ ಇದ್ದಿದ್ದರಿಂದ ನನಗೆ ಡಸ್ಟ್ ಅಲರ್ಜಿ ಆಗೋಯಿತು ತುಂಬ. ಅಂದರೆ ಒಬ್ಬಳೇ ಎಲ್ಲ ಮಾಡಿದ್ನಲ್ವ, ಮತ್ತು ಅಲ್ಲಿ ಶಿಫ್ಟ್ ಮಾಡಿದ್ದು, ಅಲ್ಲಿಂದ ಇಲ್ಲಿ ಬಂದುಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಧೂಳು ಜಾಸ್ತಿನೇ ಇತ್ತು. ಯಾಕೆಂದರೆ ಹೊಸ ಮನೆ ಇನ್ನು ಆವಾಗ್ತಾನೆ ಜಸ್ಟ್ ಕಟ್ಟಿರೋದು, ತುಂಬಾ ಧೂಳಿತ್ತು ವಾರ್ಡ್ರೂಬಲ್ಲಿ ಅದೆಲ್ಲ. ಅದು ಹೆಂಗೆ ಅಂದರೆ ಆ್ಯಕ್ಚುಲಿ ಇವತ್ತು ಏನು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನೋ ಇವತ್ತಿಗೂ ಕೂಡ ನನಗೆ ಅದು ಮೇಲೆ ಆಗಿಲ್ಲ. ಆ ಲೆವೆಲ್ಗೆ ನನಗೆ ಶೀತ ಕೆಮ್ಮು ಜಾಸ್ತಿನೇ ಆಗಿಬಿಟ್ಟಿದೆ. ಇನ್ನೂ ಕೆಮ್ಮು ಕೂಡ ಕಮ್ಮಿ ಆಗಿಲ್ಲ. ಹಾಗಾಗಿ ನಾನು ತುಂಬಾ ಲೇಟ್ ಮಾಡಿಬಿಟ್ಟೆ. ಅನ್ನಿಸ್ತಾ ಇತ್ತು ಇನ್ನೂ ವೀಡಿಯೋ ಹಾಕ್ಲಿಲ್ವೇ ಹಾಕ್ಲಿಲ್ವೇ ಅಂತ ಅಂದ್ಬಿಟ್ಟು. ಬಟ್ ನನಗೆ ಹೆಲ್ತ್ ಮುಖ್ಯ ಆಗಿತ್ತು. ಹಾಗೆ ಮನೆ ಎಲ್ಲ ಸ್ವಲ್ಪ ಜೋಡಿಸೋದು ಕೆಲಸಗಳಿತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಹಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ತುಂಬ ಡಿಲೇ ಮಾಡಿ ನಾನು ಇವತ್ತಿನೇ ಫೈನಲಿ ಇವತ್ತು ಕುತ್ಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ವೀಡಿಯೋ. ನಾನು ಶಾರ್ಟ್ಸೆಲ್ಲ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ ಫಸ್ಟು, ಹಾಗಾಗಿ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ವಲ್ಲ, ಹಾಗಾಗಿ ಇವತ್ತು ಫೈನಲಿ ಅಪ್ಲೋಡ್ ಮಾಡೋದಕ್ಕೆ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ತುಂಬ ಡಿಲೇ ಆಗಿಬಿಟ್ರೆ ಅದು ಚೆನ್ನಾಗಿರಲ್ಲ, ಅದ್ರದ್ದು ವೈಬ್ಸೇ ಹೊಲ್ಟೋಗ್ಬಿಡ್ತದೆ. ಹಾಗಾಗಿ ಹಾಗೆ ಹಿಂದಿನ ಹಳೆ ಮನೆಯಲ್ಲೆಲ್ಲ ನೀಟಾಗಿ ದೇವ್ರ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಫೋಟೋಗಳೆಲ್ಲ ಒರೆಸಿ ಎಲ್ಲ ತಂದಿಟ್ಟಿದ್ದೆ. ಹೂಗಳೆಲ್ಲನೂ ಕೂಡ ರಾತ್ರಿಯೇ ತರಿಸಿದ್ದೆ. ಇವಾಗೆಲ್ಲನೂ ಕೂಡ ನಾನು ನನ್ನ ಮಗಳಿಬ್ಬರು ಕೂಡ ಜೋಡಿಸ್ಕೊತಾ ಇದ್ದೀವಿ. ನಮ್ಮ ಅತ್ತೆನೂ ಕೂಡ ಊರಿಂದ ಬರ್ತಾಯಿದ್ದಾರೆ ಅಂತಂದರು. ಅವ್ರಿಗೆ ಸ್ವಲ್ಪ ಬಸ್ ಲೇಟ್ ಆಯಿತು ಅಂತಂದ್ಬಿಟ್ಟು ಒಂಚೂರು ಲೇಟಾಗಿ ಬಂದರು. ಹಾಗಾಗಿ ಈ ವಿಡಿಯೋದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ನಮ್ಮ ಅತ್ತೆ ಮತ್ತು ಹಾಗೆ ಹಸ್ಬೆಂಡ್ ಅವರು ಅವ್ರ ಮಾವ ಎಲ್ಲರೂ ಕೂಡ ಬಂದಿದ್ದರು ಹಾಲುಕ್ಸೋ ದಿನ. ನಾನಿಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ಎಷ್ಟು ಹೆಲ್ಪ್ ಮಾಡ್ತಾಳೆ ಅಂತಂದರೆ, ಆ್ಯಕ್ಚುಲಿ ಒಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡೋದ್ರಿಂದ ನನಗೂ ಸ್ವಲ್ಪ ಕಮ್ಮಿ ಅಂತ ಅನಿಸುತ್ತೆ ಕೆಲಸ. ನನ್ನ ಮಗಳು ಚಿಕ್ಕವಳಾದರೂ ಕೂಡ ತುಂಬ ಹೆಲ್ಪ್ ಮಾಡ್ತಾಳೆ ಪೂಜೆ ಮಾಡೋ ವಿಷಯದಲ್ಲಿ. ಹಾಗೆ ನಾವು ಹಾಲುಕ್ಸಿದ ದಿನ ಬಂದುಬಿಟ್ಟು ತುಳಸಿ ಹಬ್ಬದ ದಿನ ಭಾನುವಾರ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಅಂತ ಅಂದ್ಕೊತೀನಿ. ಫಿಫ್ಟೀನ್ ಡೇಸ್ ಆಗೋಗಿದೆ ನಾವು ಈ ಮನೆಗೆ ಶಿಫ್ಟಾಗಿ. ಹಾಲುಕ್ಸಿದ್ದು ಅಂದರೆ ಸಾರಿ ತುಳಸಿ ಹಬ್ಬದ ದಿನವೇ ನಾವು ಹಾಲುಕ್ಸಿದ್ದು. ಹಾಗಾಗಿ ತುಳಸಿ ಹಬ್ಬನೂ ಕೂಡ ಹೊಸ ಮನೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಇದು ಬೆಟ್ಟದ ನಲ್ಲಿಕಾಯ್ದು ಕಡ್ಡಿ ಬರುತ್ತಲ್ವ, ಅದನ್ನು ಕೂಡ ತರಿಸಿದ್ದೆ ನಾನು, ತೊಗೊಂಡು ಬಂದಿದ್ದೆ ನಾನೇ ಹೋಗಿ ಎಲ್ಲ ಏನೇನು ಬೇಕು ಪೂಜೆಗೆಲ್ಲ ಅಂತ. ಫೈನಲಿ ಇವಾಗ ಪೂಜೆ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ಹಾಲು ಕೂಡ ಉಕ್ಕೋದಕ್ಕೆ ಇಟ್ಟಿದ್ದೀನಿ. ಸ್ಟೋವು ಎಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಇವಾಗ ಸ್ಟೋವು ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ ಹಾಲು ಉಕ್ಸೋಣ ಅಂತ ಅಂದ್ಬಿಟ್ಟು.
ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ನಾನು ಜಾಸ್ತಿ ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ. ಹಸ್ಬೆಂಡ್ಗೆ ಮಾಡಿ ಅಂತಂದರೆ ಅವ್ರು ಈ ಆ್ಯಂಗಲಲ್ಲಿ ಮಾಡಿಬಿಟ್ಟಿರ್ತಾರೆ. ನನಗೆ ಯೂಟ್ಯೂಬಲ್ಲಿ ನನಗೆ ಯಾವ ಆ್ಯಂಗಲ್ ಬೇಕೋ ಆ ಥರ ಮಾಡಲ್ಲ ಅವರು. ಎಲ್ಲ ನೋಡಿ ಈ ರೀತಿಯಾಗಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀವಲ್ಲ ಆ ಥರ ಮಾಡಿಬಿಟ್ಟಿರ್ತಾರೆ. ಹಾಗೆ ಜಾಸ್ತಿ ವೀಡಿಯೋ ಏನಿಲ್ಲ, ಬಟ್ ಇರೋದ್ರಲ್ಲಿ ನಾನು ಇಷ್ಟನ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು ಹೊಸ ಮನೆಯಲ್ಲಿ. ನನಗಂತೂ ಇಲ್ಲಿ ದೇವ್ರ ಮನೆ ಅಂತೂ ಸಖತ್ ಖುಷಿ ಕೊಡ್ತು. ಅಯ್ಯೋ, ನಾನು ಹೇಳ್ತಾನೆ ಇದ್ದೆ ಹಳೆ ಮನೇಲಿದ್ದಾಗ ತುಂಬ ಚಿಕ್ಕದು ನಮ್ಮ ದೇವ್ರ ಮನೆ, ಫೋಟೋಗಳು ಇಡೋದಕ್ಕಾಗಲ್ಲ, ಮತ್ತು ಕುತ್ಕೊಂಡು ಪೂಜೆನೂ ಕೂಡ ಮಾಡೋದಕ್ಕಾಗಲ್ಲ, ತುಂಬ ಇಕ್ಕಟ್ಟು ಅಂತ. ಫೈನಲಿ ನೋಡಿ ಈ ಮನೇಲಿ ಎಷ್ಟು ದೊಡ್ಡದಾಗಿದೆ ಅಂದರೆ ಮೂವರು ಕುತ್ಕೊಂಡು ಪೂಜೆ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ ದೇವ್ರ ಮನೆ ಅಂತೂ. ತುಂಬಾ ಚೆನ್ನಾಗಿತ್ತು, ಸಖತ್ ಇಷ್ಟ ಆಗೋಯ್ತು ಈ ಮನೇಲಿ ನನಗೆ ದೇವ್ರ ಮನೆ. ಹಾಗಾಗಿ ಇವತ್ತು ಹಾಲುಕ್ಸೋ ದಿನ ನೀಟಾಗಿ ಫೋಟೋಗಳೆಲ್ಲ ಜೋಡಿಸಿ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ತುಂಬ ಖುಷಿಯಿಂದ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ದೇವ್ರ ಮನೆ ಅಂತ, ತುಂಬಾ ಚೆನ್ನಾಗಿದೆ. ಅದೇ ನನಗೆ ತುಂಬ ಇಷ್ಟ ಆಗಿದ್ದು. ಸ್ಟೋರ್ ಮಾಡ್ಕೊಳೋದಕ್ಕೆ ಎಲ್ಲನೂ ಕೂಡ ಇಲ್ಲಿ ಜಾಗ ಇದೆ. ಹಳೆ ಮನೇಲಿ ಇರಲಿಲ್ಲ, ನಾನು ಸಪ್ರೇಟಾಗಿ ಕಿಚನಲ್ಲೇ ಇಟ್ಕೊತಿದ್ದೆ. ಬಟ್ ಇಲ್ಲಿ ಪ್ರತಿಯೊಂದನ್ನು ಕೂಡ ದೇವ್ರ ಮನೇಲಿ ಇಡ್ಬೋದು. ಹಾಗಾಗಿ ಹಾಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೋಡಿ ಫೈನಲಿ ಹಾಲು ಉಕ್ಸೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ತುಂಬ ಚೆನ್ನಾಗಿ ಹಾಲು ಕೂಡ ಉಕ್ತು. ಬೆಳಗ್ಗೆ ಪೂಜೆ ಒಂದು ಎಂಟು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ವಿ ನಾವು. ಇಲ್ಲಿ ಬ ಒಂದು ಆರೂವರೆ ಏಳು ಗಂಟೆಗೇನೋ ಮನೆಗೆ ಬಂದ್ವಿ. ಒನ್ ಅವರಲ್ಲಿ ನಾನು ಎಲ್ಲನೂ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಕೂಡ ಮುಗಿಸ್ಕೊಂಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವ್ರ ಮನೆ ಅಂತ. ಹಳೆ ಮನೆಯೂ ಕೂಡ ಕೆಲವರು ಚೆನ್ನಾಗಿತ್ತು ಮನೆ ಅಂತಲೂ ಕೂಡ ಶಾರ್ಟ್ಸಲ್ಲಿ ಕಮೆಂಟ್ ಮಾಡಿದ್ರಿ. ಹಾಗೆ ಈ ಮನೆ ಯಾವ ರೀತಿ ಇದೆ ಅಂತ ತಿಳಿಸಿ, ಹಾಗೆ ದೇವ್ರ ಮನೆ ಹೇಗಿದೆ ನಿಮಗೆಲ್ಲ ಇಷ್ಟ ಆಯಿತಾ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ನನಗಂತೂ ಸೂಪರಾಗಿ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಹೊಸಲಿಗೆಲ್ಲ ಕೂಡ ದೀಪ ಹಚ್ಚಿದ್ದೀನಿ. ಮತ್ತು ಆಚೆ ಕಡೆ ಹೊಸಲು ಕೂಡ ತುಂಬ ದೊಡ್ಡದಾಗಿದೆ. ಫೈನಲಾಗಿ ಆ ಮನೆ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಹಾಲೆಲ್ಲ ಉಕ್ಕಿತ್ತು, ಎಲ್ಲರೂ ಕೂಡ ಸಕ್ಕರೆ ಹಾಕ್ಕೊಂಡು ಹಾಲು ಮಾತ್ರ ಕೊಟ್ಟಿದ್ದೆ. ಸ್ವಲ್ಪ ಮತ್ತೆ ಕಾಫಿ ಕೂಡ ಮಾಡಿದೆ. ನೆಕ್ಸ್ಟು ಮಕ್ಕಳು ಕೂಡ ಹಾಲೆಲ್ಲ ಕುಡಿದ್ರು. ಇದಾದ ನಂತರ ಇನ್ನೇನು ಹಾಲು ಉಕ್ಸಿದ್ದಾಯ್ತಲ್ವ, ಬೇಗ ಬೇಗ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಶಿಫ್ಟ್ ಮಾಡೋ ಅಷ್ಟರಲ್ಲೇ ಮಧ್ಯಾಹ್ನ ಆಗಿಬಿಡುತ್ತೆ, ಮತ್ತು ಜೋಡಿಸ್ಕೊಳಕ್ಕೆಲ್ಲ ಟೈಮ್ ಸಿಗಲ್ಲ. ಮತ್ತು ಸಂಡೇ ಅಲ್ವಾ, ಹಸ್ಬೆಂಡಿಗೆ ರಜೆ ಇರುತ್ತೆ. ಮತ್ತು ನೆಕ್ಸ್ಟ್ ಡೇ ಅಂತಂದರೆ ಹಸ್ಬೆಂಡಿಗೆ ರಜೆ ಇರಲ್ಲ. ಹಾಗಾಗಿ ನಾವು ಅವತ್ತಿನ ದಿನವೇ ಎಲ್ಲನೂ ಕೂಡ ಶಿಫ್ಟ್ ಮಾಡಿಬಿಟ್ಟು ಹಾಲು ಉಕ್ಸಿದ್ದೀವಿ ಅಂತಂದರೆ ಅವತ್ತಿನ ನಾವು ನೈಟು ನಾವು ಇಲ್ಲೇ ಮಲ್ಕೋಬೇಕಾಗತ್ತೆ. ಹಾಗಾಗಿ ನಾವು ಅವತ್ತೇ ಶಿಫ್ಟ್ ಆಗಿಬಿಟ್ವಿ ಕಂಪ್ಲೀಟಾಗಿ. ಎಲ್ಲ ಸಾಮಾನುಗಳು ಕೂಡ ಅವತ್ತೇ ಶಿಫ್ಟ್ ಮಾಡಿ ನಾವು ಅವತ್ತಿಂದನೂ ಕೂಡ ನಾವು ಇದೇ ಮನೆಯಲ್ಲೇ ಇದ್ದೀವಿ. ನಮ್ಮ ಮತ್ತೆ ನಾಳೆ ಮನೇಲಿ ಇರೋ ಇದ್ದೇವು ಮ ಬಂದಿದ್ದ ಹತ್ರ ಏನಿಲ್ಲ. ತುಳಸಿ ಪೂಜೆನೂ ಕೂಡ ನೋಡಿ ಈ ರೀತಿಯಾಗಿ ಸಿಂಪಲಾಗಿ ಮಾಡಿಕೊಂಡೆ. ಈ ಸಲ ತುಂಬ ಕೆಲಸ ಇತ್ತಲ್ಲ, shifting ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಸಿಂಪಲಾಗಿ ನಾನು ಇವತ್ತು ತುಳಸಿ ಹಬ್ಬನ ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಿಬಿಟ್ಟೆ. ನಾನು ಹಾಲು ಉಕ್ಸೋ ಟೈಮಲ್ಲೇ ಈ ಪೂಜೆನೂ ಕೂಡ ಮಾಡಿಕೊಂಡೆ. ದಿನವೂ ಕೂಡ ಚೆನ್ನಾಗಿತ್ತಲ್ವ, ಹಾಗಾಗಿ ಹಾಗೆ ಮನೆ ಮುಂದೆನೂ ಕೂಡ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿದೆ ಮಕ್ಳಿಗೆ ಆಟ ಆಡ್ಕೊಳಕ್ಕೆ. ಕೆಳಗಡೆ ಮನೆಯೇ ಅದು ಬೇರೆ ನಮಗೆ.
ತುಂಬ ಹತ್ರದಲ್ಲೇ ಸಿಕ್ತು ನಮಗೆ. ನನ್ನ ಮಗನಿಗೆ ಬಸ್ ಹತ್ರ ಆಗೋ ಥರ ಫೆಸಿಲಿಟಿ ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ಹೇಗೆ ನಮಗೆ ಚೆನ್ನಾಗಿತ್ತು, ಇಲ್ಲೂ ಕೂಡ ಅದೇ ಥರನೇ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗು ಕೂಡ ಆ್ಯಡ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಹಿಂದಿನ ದಿನ ಕ್ಲಿಪ್ಪಿಂಗು, ಆವತ್ತಿನ ದಿನ ತೆಗೆದಿದ್ದಲ್ಲ. ಬೆಳಗ್ಗೆಗೆ ಹಾಲು ಉಕ್ಸ್ಬೇಕಲ್ಲ ಅಂತಂದ್ಬಿಟ್ಟು ಹಿಂದಿನ ದಿನ ನೈಟೇ ಬಂದು ಸ್ಟೋವೆಲ್ಲ ಫಿಕ್ಸ್ ಮಾಡಿಸಿದ್ರು. ಅಂತೂ ಸ್ವಲ್ಪ ಕ್ಲಿಪ್ಪಿಂಗ್ ಇರೋದ್ರಿಂದ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಚಿಕ್ಕದಾಗಿ ಒಂದು ಹೋಮ್ ಟೂರ್ ಅಂತಲೇ ಅನ್ಬೋದು. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ವ, ಈ ಥರ ಎಂಟರ್ ಆಗ್ತಿದ್ದಂಗೆ ಲೆಫ್ಟಿಗೆ ಓಪನ್ ಕಿಚನ್ ಇದೆ. ಹಾಗೆ ಅದು ಬರ್ತಿದ್ದಂಗೆ ರೈಟ್ಗೆ ಒಂದು ವಾಶ್ರೂಮ್ ಮತ್ತು ಮಾಸ್ಟರ್ ಬೆಡ್ರೂಮ್ ಇದೆ. ಅದರಲ್ಲಿ ವಾರ್ಡ್ರೋಬು ಮತ್ತು ಡ್ರೆಸ್ಸಿಂಗ್ ಟೇಬಲು ಕೂಡ ಇದೆ. ಅದ್ರ ಜೊತೆಗೆ ಅಟ್ಯಾಚು ಇನ್ನೊಂದು ಬಾತ್ರೂಮ್ ಕೂಡ ಇದೆ. ಈ ಥರ ಮಿನಿ ಟೂರ್ ಮಾಡಿದ್ದೀನಿ ಅಷ್ಟೇ ಚಿಕ್ಕದಾಗಿ. ನಾನು ಮತ್ತೆ ಆರ್ಗನೈಸ್ ಎಲ್ಲ ಮಾಡಿದಾಗ ನೆಕ್ಸ್ಟು ನೋಡೋಣ, ಕಂಪ್ಲೀಟಾಗಿ ನಮ್ಮ ಹೋಮ್ ಟೂರ್ನ ಮಾಡ್ತೀನಿ.
ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಮನೆಯಿಂದ ಈ ಮನೆಗೆ ಬಂದಿದ್ದೀವಿ. ಆಲ್ರೆಡಿ ಒನ್ ಟ್ರಿಪ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ, ಇನ್ನೂ ಟೂ ಟ್ರಿಪ್ ಆಗುತ್ತೆ. ಖಾಲಿ ಖಾಲಿ ಮಂಚ ಎಲ್ಲ ಬಿಚ್ಚಿದ್ದಾರೆ. ನಾನೆಲ್ಲ ಫುಲ್ ಈ ಥರ ದೊಡ್ಡ ಚೀಲದಲ್ಲಿ ಬಟ್ಟೆ ಪಾತ್ರೆಗಳೆಲ್ಲ ತುಂಬಿಟ್ಟಿದ್ದೀನಿ. ಎಲ್ಲ ಪ್ಯಾಕ್ ಆಗಿದೆ, ನಾನು ಪ್ಯಾಕ್ ಮಾಡಿದ್ದೀನಿ. ಅವ್ರು ಬಂದಿದ್ದಾರೆ ಲೇಬರ್ ತೊಗೊಂಡೋಗೋದಕ್ಕೆ ಇಬ್ಬರು ಮೂವರು. ಇನ್ನೂ ಎಷ್ಟು ಕೆಲಸ ಇದೆ ಅಂದರೆ ಏನು ಮಾಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗ್ತಿಲ್ಲ. ಅಡುಗೆ ಮನೆ ಒಂಚೂರು ಮುಟ್ಟಿಲ್ಲ, ಇನ್ನೂ ಹಾಗೆ ಇದೆ. ಬರೀ ಹಾಲು ರೂಮ್ ಮಾತ್ರ ಖಾಲಿ ಮಾಡಿದ್ದಾರೆ. ಎಲ್ಲ ನೋಡಿ ಈ ಥರ ಇದೆ. ಅಪ್ಪ, ಆ್ಯಕ್ಚುಲಿ ಫಸ್ಟ್ ಟೈಮ್ ಮನೆ ಖಾಲಿ ಮಾಡ್ತಾಯಿರೋದು. ಯಾವಾಗಲೂ ನಂಗೆ ಇಷ್ಟು ಇಷ್ಟು ಕೆಲಸ ಇರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ಈ ಮನೆಗೆ ಬರೋಕ್ಕೆ ಮುಂಚೆ ಎಲ್ಲ ಹಸ್ಬೆಂಡೇ ತೊಗೊಂಡು ಬಂದು ಇಟ್ಬಿಟ್ಟಿದ್ರು. ನನಗೆ ನಾವು ಕೆಲಸ ಎಲ್ಲ ಅಮ್ಮ ಎಲ್ಲ ಇದ್ದರು, ಜೋಡಿಸ್ಕೊಟ್ಟಿದ್ರು. ಬಟ್ ಈ ಸಲ ನಾನು ಒಬ್ಬಳೇ. ನಮ್ಮ ಅತ್ತೆ ಬಂದಿದ್ದಾರೆ, ಮನೆ ಹತ್ರಕ್ಕೆ ಹೋದರು, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಈ ಥರ ಇದೆ ಮನೆ. ಒಟ್ಟಿನಲ್ಲಿ ಮನೆ shifting ಎಷ್ಟು ಕಷ್ಟ ಅಂತ ಇವತ್ತು ಗೊತ್ತಾಯಿತು. ಈ ರೂಮ್ ನೋಡಿ ತೋರ್ಸೋಕ್ಕೆ ಆಗ್ತಿರಲಿಲ್ಲ ನಿಮಗೆ, ಚಿಕ್ಕ ರೂಮ್. ಇವಾಗ ಎಷ್ಟು ಖಾಲಿ ಉಳಿತಾ ಇದೆ, ದೊಡ್ಡ ಮನೆ ಅನಿಸ್ತಾ ಇದೆ. ಫೋನ್ ಅಲ್ಲಾಡಿಸ್ತಾ ಇದ್ದೀನಿ ನಾನು ಜಾಸ್ತಿ. ಎಲ್ಲ ಖಾಲಿ ಆಗಿರೋದಕ್ಕೆ ಮನೆ ಇವಾಗ ದೊಡ್ಡದಾಗಿ ಕಾಣಿಸ್ತಾ ಇದೆ. ಎಲ್ಲ ಸಾಮಾನು ಇಟ್ಬಿಟ್ರೆ ಚಿಕ್ಕದಾಗಿ ಆಗ್ತದೆ. ಇವಾಗ ಆ ಮನೆಯೂ ಅಷ್ಟೇ, ಇವಾಗ ದೊಡ್ಡದಾಗಿ ಕಾಣಿಸ್ತಿದೆ. ಅಲ್ಲೋದ್ಮೇಲೆ ಎಲ್ಲ ಜೋಡಿಸಿದ್ಮೇಲೆ ಎಲ್ಲ ಚಿಕ್ಕದಾಗಿ ಈ ಥರ. ಬಟ್ ವ್ಲಾಗ್ ಜಾಸ್ತಿ ಮಾಡ್ಕೊಳಕ್ಕಾಗ್ತಿಲ್ಲ, ಕೆಲಸ ಜಾಸ್ತಿ ಇದೆ. ವೀಡಿಯೋ ಮಾಡ್ಕೊತ ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಮಾತ್ರನೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇನ್ನೂ ತುಂಬ ಕೆಲಸ ಇದೆ, ಅವ್ರು ಬರೋಷ್ಟ್ರಲ್ಲಿ ಮತ್ತೆ ಎಲ್ಲ ಪ್ಯಾಕ್ ಮಾಡಬೇಕು. ಫೈನಲ್ ಆಗಿ ಕಂಪ್ಲೀಟಾಗಿ ನಮ್ಮ ಮನೆ ಎಲ್ಲ ಫುಲ್ ಖಾಲಿ ಆಗಿದೆ. ಇವಾಗ ನೋಡ್ತಾ ಇರ್ಬೋದು, ಹಬ್ಬ ಗೋಡೆ ಎಲ್ಲ ಎಷ್ಟು ಗಲೀಜಾಗಿದೆ ನೋಡಿ, ಕಂಪ್ಲೀಟಾಗಿ ಖಾಲಿ ಆಗಿದೆ. ಒಂದು ಸ್ವಲ್ಪ ಇದೆ ಅಷ್ಟೇ, ಇವಾಗ ಕಾರಲ್ಲಿ ಹೋಗೋದಷ್ಟೇ. ಎಲ್ಲ ಮುಗೀತು, ಎಲ್ಲ ಎತ್ಕೊಂಡು ಹೋಗಿದ್ದಾರೆ ನೋಡಿ. ರೂಮೆಲ್ಲ ಖಾಲಿ, ಸಾಕಾಗೋಯ್ತು. ಫುಲ್ ಕಿಚನ್ನು ಫುಲ್ ಖಾಲಿ ಖಾಲಿ ಹೊಡಿತಾ ಎಲ್ಲ.
ಅಪ್ಪ ಸಾಕು ಸಾಕಾಗೋಯ್ತು. ಒಟ್ಟಿನಲ್ಲಿ ಎಲ್ಲ ಫುಲ್ ಖಾಲಿ ಆಯಿತು. ಇವಾಗ ಏನಪ್ಪ ಇರೋದಂದರೆ ಇವಾಗ ಇನ್ನು ಸ್ಟಾರ್ಟ್. ಆ ಮನೆಗೆ ಹೋಗಿ ಜೋಡಿಸ್ಕೊಳೋದಿದೆ ಅಲ್ಲ, ನೋಡಿ ಎಷ್ಟೆಲ್ಲ ಹೆಂಗಾಗಿಟ್ಟಿದೆ, ಜೋಡಿಸೋದಿದೆ ಅಲ್ವಾ, ಅದೇ ಇವಾಗ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನೋಡೋಣ, ನಿಧಾನ ಜೋಡಿಸ್ಕೊಳೋಣ. ಕಂಪ್ಲೀಟಾಗಿ ಆಯಿತು. ಲಾಸ್ಟ್ ವೆಯ್ಟ್ ಮಾಡ್ತಾ ಇನ್ನು ಹಸ್ಬೆಂಡ್ ಬರ್ತಾರೆ ಇವಾಗ ಕಾರಲ್ಲಿ. ಒಂದು ಸ್ವಲ್ಪ ಬ್ಯಾಗ್ ಇದೆ ಅಷ್ಟೇ, ಎತ್ಕೊಂಡು ಹೊರಡೋದೆ. ಟಾಟಾ ಬಾಯ್ ಬಾಯ್ ಅಂತ ಹೇಳಬೇಕು ಈ ಮನೆಗೆ ಇವತ್ತು. ಒಟ್ಟಿನಲ್ಲಿ ಮನೆ ತುಂಬ ಚೆನ್ನಾಗಿತ್ತು ನಮಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಖಾಲಿ ಮಾಡಬೇಕಾಗಿತ್ತು, ಖಾಲಿ ಮಾಡಿದ್ದೀವಿ. ಬಟ್ ಈ ಮನೆ ತುಂಬ ಚೆನ್ನಾಗಿತ್ತು ನಮಗೆ. ಅಂದರೆ ಏನಂತಾರಲ್ಲ, ಫೆಸಿಲಿಟಿ ಎಲ್ಲ ಚೆನ್ನಾಗಿತ್ತು ಇಲ್ಲಿ, ಸೇಫ್ಟಿ ಇತ್ತು, ಎಲ್ಲ ಚೆನ್ನಾಗಿತ್ತು. ಈಗ ಹೋಗೋ ಮನೆಯೂ ಚೆನ್ನಾಗಿದೆ. ಬಟ್ ಒಂದು ನಾಲ್ಕು ವರ್ಷ, ಮೂರು ಮೂರು ಮುಕ್ಕಾಲು ವರ್ಷ ಆಗಿದೆ, ಹತ್ತತ್ರ ನಾಲ್ಕು ವರ್ಷ ಚೆನ್ನಾಗಿದ್ವಿ. ಓಕೆ, ನೋಡೋಣ ಇನ್ನು ಮನೆಗೆ ಹೋದ್ಮೇಲೆ ಎಷ್ಟು ಕೆಲಸ ಮತ್ತೆ ಅಲ್ಲೇ ಇದ್ದಾರೆ, ಇನ್ನು ಎಷ್ಟೊತ್ತಾಗುತ್ತೆ. ಇವತ್ತಂತೂ ಜೋಡಿಸೋದು ಡೌಟೆ, ಇನ್ನು ಟೈಮ್ ಹಿಡಿಯುತ್ತೆ, ಒಂದು ವಾರ ಒಂದು ಫಿಫ್ಟೀನ್ ಡೇಸ್ ಆದರೂ ಬೇಕು. ಯಾಕೆ ನಾನು ಒಬ್ಬಳೇ ಜೋಡಿಸೋದಲ್ವ, ಹಾಗಾಗಿ ನಮ್ಮ ಅತ್ತೆನೇ ಹೆಲ್ಪ್ ಮಾಡ್ತೀನಿ ಇವತ್ತು, ಬಟ್ಟೆಲೆಲ್ಲ ಜೋಡಿಸ್ಕೊಡ್ತೀನಿ ಅಂತ ಇದ್ದಾರೆ, ನೋಡೋಣ. ಓಕೆ, ಹಾಗೆ ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಪಾಪ ಬೇಜಾರಾಗೋದು ಬೆಳಗ್ಗೆಯಿಂದ, ನನ್ನ ಜೊತೆನೇ ಇದ್ದಾಳೆ ಬೆಳಗ್ಗೆಯಿಂದ, ಹಾಗಾಗಿ ಓಕೆ ನೋಡೋಣ, ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಈವ್ನಿಂಗ್ ಒಂದು ಸಿಕ್ಸ್ ಆಗೋ ಅಷ್ಟರಲ್ಲಿ ಎಲ್ಲ ಸಾಮಾನುಗಳು ಕೂಡ ಆಲ್ಮೋಸ್ಟ್ ಜೋಡಿಸ್ಕೊಂಡೆ. ಅಂದರೆ ಒಂದು fifty to sixty percent almost ಕಿಚನಲ್ಲಿ ಕೂಡ ರೆಡಿಯಾಗಿತ್ತು, ಹಾಗೆ ಹಾಲಲ್ಲಿ ಎಲ್ಲ ರೆಡಿಯಾಗಿತ್ತು. ಬಟ್ ಬಟ್ಟೆಗಳೇನು ಕೂಡ ಮುಟ್ಟಿರಲಿಲ್ಲ, ಅದು ಇನ್ನೊಂದು ದಿನ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಒಂದು ಎಷ್ಟಾಗುತ್ತೋ ಅಷ್ಟು ನಾನು ಒಂದು ಎರಡು ಗಂಟೆಗೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆಲ್ಲ ಶಿಫ್ಟ್ ಆಗಿಬಿಟ್ಟಿತ್ತು, ಎಲ್ಲ ಮುಗಿಸ್ಕೊಂಡೆ. ರಾ ಸಂಜೆ ಆಯ್ತಲ್ವ, ಆರು ಗಂಟೆ ಅಷ್ಟರಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಅಷ್ಟೊಂದು ನೀಟಾಗೆಲ್ಲ ಕ್ಲಿಯರ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟರ ಮಟ್ಟಿಗೆ ಆಗಿದೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ರೆಗ್ಯುಲರಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಇನ್ನು ಮಿಸ್ ಮಾಡಲ್ಲ, ರೆಗ್ಯುಲರಾಗಿ ವ್ಲಾಗ್ ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.